ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಇವತ್ತಿನ ವಿಡಿಯೋದಲ್ಲಿ ಅತ್ಯಂತ ಸ್ಫೂರ್ತಿದಾಯಕವಾಗಿರುವಂತಹ ನಮ್ಮ ಬದುಕಿಗೆ ಹೊಸ ಉತ್ಸಾಹ ತುಂಬುವಂಥ ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ನಾವೆಲ್ಲರೂ ಕೂಡ ಸಣ್ಣ ಪುಟ್ಟ ಸಮಸ್ಯೆಗೆ ಆಕಾಶವೇ ತಲೆ ಮೇಲೆ ಬಿದ್ದ ಹಾಗೆ ಆಡೋದಕ್ಕೆ ಶುರು ಮಾಡ್ಕೊಳ್ತೀವಿ. ಬದುಕು ಇಲ್ಲಿಗೆ ಮುಗಿದೇ ಹೋಯ್ತು ಎನ್ನುವ ರೀತಿಯಲ್ಲಿ ಯೋಚನೆ ಮಾಡ್ತೀವಿ. ಆದರೆ ಇನ್ನೊಂದಷ್ಟು ಮಂದಿಯ ಬದುಕಿದೆಯಲ್ಲ, ಅವರ ಬದುಕೇ ಹೋರಾಟ ಆಗಿರುತ್ತೆ. ಎಲ್ಲವನ್ನೂ ಕೂಡ ಹೋರಾಡಿಯೇ ಧ್ವನಿ ಎತ್ತಿಯೇ ಪಡೆದುಕೊಂಡಿರ್ತಾರೆ. ಈ ಕ್ಷಣಕ್ಕೂ ಕೂಡ ಹೋರಾಟ ಮಾಡ್ತಾನೆ ಇರ್ತಾರೆ. ಆ ಮೂಲಕವೇ ಬದುಕನ್ನ ಅನುಭವಿಸ್ತಿರ್ತಾರೆ. ಅವರೆಲ್ಲರೂ ಕೂಡ ಇವತ್ತು ಎತ್ತರದ ಸ್ಥಾನಕ್ಕೆ ಹೋಗಿ ನಿಂತ್ಕೊಂಡಿದ್ದಾರೆ. ನಮ್ಮ ಬದುಕಿಗೆ ಸ್ಫೂರ್ತಿ ತುಂಬುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಅಂಥವರಲ್ಲಿ ಒಬ್ಬರು ಪ್ರಿತಿಕಾ ಯಶಿನಿ ಅಂತ. ಇವರ ಬದುಕಿನ ಕಥೆಯನ್ನ ಆಯ್ಕೆ ಮಾಡಿಕೊಳ್ಳೋದಕ್ಕೆ ಕಾರಣ, ಇವರು ಹುಟ್ಟುವಾಗ್ಲಿಂದಲೂ ಕೂಡ ಅವಮಾನವನ್ನ ಎದುರಿಸಿಕೊಂಡು ಬಂದಂಥವರು. ಕಾರಣ, ಇವರು ತೃತೀಯ ಲಿಂಗಿ ಅಥವಾ ಮಂಗಳಮುಖಿ. ಹೆಣ್ಣು ಅಲ್ಲ ಗಂಡು ಅಲ್ಲ ಎನ್ನುವ ಕಾರಣಕ್ಕಾಗಿ ಪದೇ ಪದೇ ಚುಚ್ಚು ಮಾತನ್ನ ಅನುಭವಿಸ್ತಾನೆ ಬಂದಂಥವರು. ಆದರೆ ಒಂದು ದಿನ ಮನೆ ಬಿಟ್ಟು ಓಡಿ ಹೋಗ್ತಾರೆ. ಸಣ್ಣಲ್ಲಿ ಪೊಲೀಸ್ ಅಧಿಕಾರಿಯಾಗಬೇಕು ಅಂತ ಕನಸನ್ನ ಕಂಡಿರ್ತಾರೆ. ಅದೇ ಪ್ರಕಾರವಾಗಿ ಹೋರಾಟ ಮಾಡಿ ಕೊನೆಗೂ ಪೊಲೀಸ್ ಅಧಿಕಾರಿಯಾಗಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಮಂಗಳಮುಖಿಯರಿಗೆ ಪೊಲೀಸ್ ಇಲಾಖೆಯಲ್ಲಿ ಅವಕಾಶ ಸಿಗುವ ರೀತಿಯಲ್ಲಿ ಮಾಡಿದ್ದಾರೆ. ಇವರಿಗಿಂತ ನಮ್ಮ ಬದುಕಿಗೆ ಇನ್ಯಾರೂ ಕೂಡ ಸ್ಫೂರ್ತಿ ಆಗೋದಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಅವರ ಕಥೆಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಕೇಳಿ. ಬಂಧುಗಳಾಗ್ಲೇ ಹೇಳಿದ ಹಾಗೆ ಅವರ ಹೆಸರು ಪ್ರಿತಿಕಾ ಯಶಿನಿ. ಮೂಲತಃ ತಮಿಳುನಾಡಿನ ಸಲೇಂ ಜಿಲ್ಲೆಯವರು. ಅವರ ತಂದೆ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇದ್ರು, ಅವರ ತಾಯಿ ಟೈಲರ್ ಆಗಿ ಕೆಲಸ ಮಾಡ್ತಾ ಇದ್ರು. ಸಾಧಾರಣವಾಗಿರುವಂತಹ ಕುಟುಂಬದಲ್ಲಿ ಪ್ರಿತಿಕಾ ಯಶಿನಿ ಜನಿಸ್ತಾರೆ. ಹುಟ್ಟುವ ಸಂದರ್ಭದಲ್ಲಿ ಗಂಡಾಗಿಯೇ ಇರ್ತಾರೆ, ಅಂದ್ರೆ ಎಲ್ರಿಗೂ ಕಾಣುವ ರೀತಿಯಲ್ಲಿ ಗಂಡಾಗಿಯೇ ಇರ್ತಾರೆ. ಪ್ರದೀಪ್ ಕುಮಾರ್ ಅಂತ ಅವರಿಗೆ ಹೆಸರನ್ನ ಇಡಲಾಗಿರುತ್ತೆ. ಬಾಲ್ಯದಲ್ಲಿ ಅವರಿಗೆ ತನ್ನ ದೇಹದಲ್ಲಿ ಆಗ್ತಿದ್ದಂಥ ಬದಲಾವಣೆ ಅಷ್ಟಾಗಿ ಗೊತ್ತಾಗ್ಲಿಲ್ಲಂತೆ. ಒಂದು 5ನೇ ಕ್ಲಾಸ್ 6ನೇ ಕ್ಲಾಸಿಗೆ ಬರುವಂಥ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳ ರೀತಿಯಲ್ಲಿ ಆಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಹೀಗಾಗಿ ಸ್ಕೂಲಲ್ಲಿ ಹೋದಾಗ ಅಲ್ಲೂ ಆಡ್ಕೊಳ್ತಾ ಇದ್ರಂತೆ, ಟೀಚರ್ಸು ಕೂಡ ಅವರನ್ನ ಟೀಸ್ ಮಾಡ್ತಾ ಇದ್ರಂತೆ, ಸಂಬಂಧಿಕರು ಆಡ್ಕೊಳ್ತಾ ಇದ್ರು, ಎಲ್ಲರೂ ಕೂಡ ಅವರನ್ನ ಒಂದು ರೀತಿಯಲ್ಲಿ ಕೆಟ್ಟದಾಗಿ ಆಡ್ಕೊಳ್ಳೋಕೆ ಶುರು ಮಾಡ್ಕೊಳ್ತಾರೆ. ಯಾಕೋ ಹೆಣ್ಣಿನ ರೀತಿಯಲ್ಲಿ ಆಡ್ತೀಯಾ, ಯಾಕೆ ಹೆಣ್ಮಕ್ಳ ರೀತಿಯಲ್ಲೇ ನಡೀತೀಯಾ, ಹಾಗೆ ಹೀಗೆ ಅಂತ. ಆದರೆ ಪ್ರಿತಿಕಾ ಯಶಿನಿಗೆ ನನ್ನೊಳಗೆ ಏನಾಗ್ತಿದೆ ಅನ್ನೋದು ಸ್ವಲ್ಪವೂ ಕೂಡ ಗೊತ್ತಾಗ್ಲಿಲ್ಲ. ನನಗೇನೋ ಸಮಸ್ಯೆ ಇದೆ ಎನ್ನುವ ರೀತಿಯಲ್ಲಿ ಅವ್ರು ಭಾವಿಸ್ಕೊಳ್ತಿರ್ತಾರೆ. ಹೀಗಾಗಿ ತಂದೆ ತಾಯಿಗೂ ಆತಂಕ ಶುರುವಾಗುತ್ತೆ. ಈ ಮಂಗಳಮುಖಿ, ತೃತೀಯ ಲಿಂಗಿ ಇಂಥದ್ದೆಲ್ಲವೂ ಕೂಡ ಅವ್ರ ತಂದೆ ತಾಯಿಗೂ ಕೂಡ ಗೊತ್ತಿರೋದಿಲ್ಲ. ಈ ತುಂಬ ಜನರ ಬದುಕಿನಲ್ಲಿ ಇಂಥದ್ದೆಲ್ಲವೂ ಕೂಡ ಆಗಿರುತ್ತೆ, ಏನು ಎತ್ತ ಅಂತ ಗೊತ್ತಿರೋದಿಲ್ಲ. ಹೀಗಾಗಿ ಅವ್ರ ತಂದೆ ತಾಯಿ ಇರೋ ಬರೋ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಿರ್ತಾರಂತೆ, ಮಂತ್ರವಾದಿಗಳ ಬಳಿ ಕರ್ಕೊಂಡು ಹೋಗ್ತಿರ್ತಾರೆ, ಯಾವುದಾವುದೋ ದೇವಸ್ಥಾನಕ್ಕೆ ಹೋಗಿ ಏನೇನೋ ಹರಕೆಯನ್ನು ತೀರಿಸ್ತಿರ್ತಾರೆ, ಡಾಕ್ಟರ್ ಹತ್ರನೂ ಕೂಡ ಕರ್ಕೊಂಡು ಹೋಗಿದ್ದಾರೆ. ಹೀಗೆ ಏನಾಗಿದೆ ಏನಾಗಿದೆ ಅನ್ನೋದು ತಂದೆ ತಾಯಿಗೆ ಇದ್ದಂಥ ಪ್ರಶ್ನೆ. ಈತ ಪ್ರೀತಿಕಾ ಯಶಿನಿಗೆ, ಅಂದ್ರೆ ಆಗ ಪ್ರದೀಪ್ ಕುಮಾರ್ ಅವರಿಗೂ ಕೂಡ ಏನಾಗಿದೆ ಅನ್ನೋದು ಕೂಡ ಗೊತ್ತಾಗ್ತಿರೋದಿಲ್ಲ. ಆದರೆ ಸಂಬಂಧಿಕರೆಲ್ಲರೂ ಕೂಡ ಆಡ್ಕೊಳ್ತಿರ್ತಾರೆ, ಪ್ರತಿಯೊಬ್ಬರು ಕೂಡ ನಗ್ತಿರ್ತಾರೆ. ಅಪ್ಪ ಅಮ್ಮನೂ ಕೂಡ ಪ್ರೀತಿಕಾ ಯಶಿನಿಗೆ ಬೈತಿರ್ತಾರಂತೆ. ಪಾಪ ಅವರಿಗೂ ಕೂಡ ಗೊತ್ತಿಲ್ಲ, ಯಾಕೆ ಹೆಣ್ಮಕ್ಳ ರೀತಿಯಲ್ಲಿ ನೀನು ನಡೀತೀಯಾ, ಹೆಣ್ಮಕ್ಳ ರೀತಿಯಲ್ಲಿ ಮಾತಾಡ್ತೀಯಾ, ಹೆಣ್ಮಕ್ಳ ರೀತಿಯಲ್ಲಿ ನುಲಿತೀಯಾ, ನೀನು ಗಂಡು ಮಕ್ಕಳ ರೀತಿಯಲ್ಲಿ ಇರು, ಹಾಗೆ ಹೀಗೆ ಅಂತ. ಆದರೆ ಪ್ರೀತಿಕಾ ಯಶಿನಿಗೆ ಮಾತ್ರ ಹೆಣ್ಮಕ್ಳ ರೀತಿಯಲ್ಲೇ ವರ್ತಿಸಬೇಕು, ಹೆಣ್ಮಕ್ಳ ರೀತಿಯಲ್ಲೇ ಇರಬೇಕು ಎನ್ನುವ ರೀತಿಯಲ್ಲಿ ಫೀಲ್ ಆಗ್ತಿರುತ್ತೆ.
ಹೀಗಿರುವಂಥ ಸಂದರ್ಭದಲ್ಲೇ ಹೆಚ್ಚು ಕಡಿಮೆ 9ನೇ ಕ್ಲಾಸ್ಗೆ ಬಂದಂಥ ಸಂದರ್ಭದಲ್ಲಿ ಪ್ರೀತಿಕಾ ಯಶನಿಗೆ ಗೊತ್ತಾಗೋದಿಕ್ಕೆ ಶುರುವಾಗುತ್ತೆ, ನನ್ನ ದೇಹ ಮಾತ್ರ ಗಂಡು, ಆದರೆ ನನ್ನೊಳಗಿರುವಂಥ ಭಾವನೆ ಎಲ್ಲವೂ ಕೂಡ ಹೆಣ್ಣು ಅನ್ನೋದು, ನಾನು ಹೆಣ್ಣಾಗಿ ಬದಲಾವಣೆ ಆಗ್ತಿದ್ದೀನಿ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗೋದಕ್ಕೆ ಶುರುವಾಗುತ್ತೆ. ಹೆಚ್ಚು ಕಡಿಮೆ 9ನೇ ಕ್ಲಾಸ್ಗೆ ಬರುವ ಸಂದರ್ಭದಲ್ಲಿ ಕಂಪ್ಲೀಟ್ ಆಗಿ ಹೆಣ್ಮಕ್ಳ ರೀತಿಯಲ್ಲೇ ನಡೆಯೋದು, ಹೆಣ್ಮಕ್ಳ ರೀತಿಯಲ್ಲೇ ವರ್ತಿಸೋದಕ್ಕೆ ಪ್ರೀತಿಕಾ ಯಶಿನಿ ಶುರು ಮಾಡ್ಕೊಂಡಿರ್ತಾರೆ. ಹೀಗಾಗಿ ಸಂಬಂಧಿಕರು ಆಡ್ಕೊಳ್ಳೋದು ಇನ್ನಷ್ಟು ಜಾಸ್ತಿ ಆಗುತ್ತೆ, ಅಕ್ಕಪಕ್ಕದವರು ಟೀಸ್ ಮಾಡೋದು ಇನ್ನಷ್ಟು ಜಾಸ್ತಿ ಆಗ್ತಾನೆ ಹೋಗುತ್ತೆ, ಅಪ್ಪ ಅಮ್ಮನಿಗೂ ಕೂಡ ಪ್ರತಿದಿನ ನೋವು ಸಂಕಟ ಇದೆಲ್ಲವೂ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಹೀಗಾಗಿ ಪ್ರೀತಿಕಾ ಯಶಿನಿ ಅಂದ್ರೆ ಅಂದಿನ ಪ್ರದೀಪ್ ಕುಮಾರ್ ಒಂದು ದಿನ ಯೋಚನೆ ಮಾಡ್ತಾರಂತೆ, ಅಪ್ಪ ಅಮ್ಮನಿಗೆ ನೋವು ಕೊಟ್ಕೊಂಡು ನಾನು ಮನೆಯಲ್ಲಿರೋದು ಬೇಡ, ನನ್ನ ಜೀವನದ ಗುರಿಯೇ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ಹೇಳಿ, ಆದ್ರೆ ಅಪ್ಪ ಅಮ್ಮನಿಗೆ ನೋವಾಗ್ತಿದೆ ಅಂದ್ರೆ ನಾನು ಮನೇಲಿರೋದು ಬೇಡ ಅಂತ ಹೇಳಿ ಹೇಳದೆ ಕೇಳದೆ ಈ ಸಲೇಂ ಜಿಲ್ಲೆಯಲ್ಲಿದ್ರಲ್ಲ ಅಲ್ಲಿಂದ ಬಿಟ್ಟು ಸೀದಾ ಚೆನ್ನೈಗೆ ಓಡಿ ಬರ್ತಾರೆ. ಚೆನ್ನೈಗೆ ಬರ್ತಾ ಇದ್ದ ಹಾಗೆ ತನ್ನ ರೀತಿಯಲ್ಲೇ ಇದ್ದಂಥ ಒಂದಷ್ಟು ಮಂದಿ ಕಾಣಿಸೋದಿಕ್ಕೆ ಶುರುವಾಗ್ತಾರೆ, ಒಂದಷ್ಟು ಮಂದಿಯನ್ನ ಇವರು ಕೂಡ ನೋಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆಗ ಪ್ರೀತಿಕಾ ಯಶಿನಿಗೆ ಸ್ವಲ್ಪ ಮಟ್ಟಿಗೆ ಸಮಾಧಾನ ಆಗುತ್ತಂತೆ, ಓ ನನ್ನ ಹಾಗೆ ಇನ್ನೊಂದಷ್ಟು ಮಂದಿ ಇದ್ದಾರೆ, ನನ್ನ ರೀತಿಯಾದಂಥ ಜನ ಇದ್ದಾರೆ, ನಮಗೂ ಒಂದು ಗುಂಪಿದೆ, ನಮಗೂ ಯಾರೋ ಒಬ್ರು ಧೈರ್ಯ ಕೊಡೋರು ಇದೇ ಅಂತ ಪ್ರೀತಿಕಾ ಯಶಿನಿಗೆ ಅನ್ಸುತ್ತೆ. ಹೀಗಾಗಿ ಅಲ್ಲಿ ಯಾರೋ ಒಬ್ರನ್ನ ಪರಿಚಯ ಮಾಡಿಕೊಂಡು ಈ ಟ್ರಾನ್ಸ್ಜೆಂಡರ್ ಕಮ್ಯುನಿಟಿಯ ಗ್ರೂಪ್ಗೆ ಹೋಗಿ ಸೇರ್ಕೊಳ್ತಾರೆ. ಅಲ್ಲಿಂದ ನಿಧಾನಕ್ಕೆ ಬದುಕು ಬದಲಾಗೋದಿಕ್ಕೆ ಶುರು ಆಗತ್ತೆ. ಗಂಡಿದ್ದಂಥ ಪ್ರೀತಿಕಾ ಯಶಿನಿ ಸಂಪೂರ್ಣವಾಗಿ ಹೆಣ್ಣಾಗಿ ಬದಲಾಗ್ತಾರೆ. ಈ ಸಮಾಜವನ್ನು ನಾನು ಎದುರಿಸಬೇಕು, ನಾನು ಗಟ್ಟಿಯಾಗಿ ನಿಲ್ಲಬೇಕು ಅಂತ ಅವರು ಯೋಚನೆ ಮಾಡ್ತಾರೆ. ಹೀಗಿದ್ದಂಥ ಸಂದರ್ಭದಲ್ಲಿ ಆ ಟ್ರಾನ್ಸ್ಜೆಂಡರ್ ಕಮ್ಯುನಿಟಿಯಿಂದಲೂ ಕೂಡ ಅವರಿಗೆ ಸಂಪೂರ್ಣವಾದಂಥ ಬೆಂಬಲ ಸಿಗುತ್ತೆ. ಅದರಲ್ಲಿ ಬಹುತೇಕ ಇದ್ದಂಥವರೆಲ್ಲರೂ ಕೂಡ ಈ ಭಿಕ್ಷಾಟನೆ ಮಾಡ್ತಾ ಇದ್ರು, ವೇಶ್ಯವಾಟಿಕೆಯನ್ನ ಮಾಡ್ತಾ ಇದ್ರು. ಹೀಗಾಗಿ ಪ್ರೀತಿಕಾ ಯಶಿನಿಗೂ ಕೂಡ ಹೇಳ್ತಾರಂತೆ, ನೀನು ಹೆಣ್ಣಾಗಿ ಬದಲಾಗಿದ್ದೀಯಾ, ನಮಗಿನ್ ಯಾರು ಯಾವ ಕೆಲಸವನ್ನು ಕೂಡ ಕೊಡೋದಿಲ್ಲ ಅಥವಾ ಇನ್ನೇನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ನೀನು ಭಿಕ್ಷಾಟನೆ ಮಾಡು, ನೀನು ವೇಶ್ಯವಾಟಿಕೆಯನ್ನು ಮಾಡು ಅಂತ ತುಂಬ ಜನ ಒತ್ತಾಯಿಸೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆದರೆ ಪ್ರೀತಿಕಾ ಯಶಿನಿಗೆ ಬಾಲ್ಯದಿಂದಲೂ ಕೂಡ ಮನಸ್ಸಿನಲ್ಲಿ ಇದ್ದಂಥ ಒಂದೇ ಯೋಚನೆ ಅಂದ್ರೆ, ನಾನು ಪೊಲೀಸ್ ಅಧಿಕಾರಿ ಆಗಬೇಕು, ಸಮಾಜ ತಿದ್ದುವಂಥ ಕೆಲಸದಲ್ಲಿ ನಾನು ತೊಡಗಿಸ್ಕೊಳ್ಬೇಕು ಅಂತ. ಈ ವಿಚಾರವನ್ನು ಒಂದಷ್ಟು ಮಂದಿ ಹತ್ರ ಹೇಳಿದಾಗ ಒಂದಷ್ಟು ಮಂಗಳಮುಖಿಯರಿದ್ರಲ್ಲ ತೃತೀಯ ಲಿಂಗಿಗಳು, ಅವರೇ ನಕ್ಕು ಬಿಡ್ತಾರಂತೆ, ನಮಗೆಲ್ಲ ಯಾರು ಪೊಲೀಸ್ ಕೆಲಸವನ್ನ ಕೊಡ್ತಾರೆ, ಪೂರ್ಣ ಪ್ರಮಾಣದಲ್ಲಿ ಗಂಡಾಗಿದ್ದವರು ಅಥವಾ ಹೆಣ್ಣಾಗಿದ್ದವರಿಗೆ ಕೆಲಸ ಸಿಗೋದು ಕಷ್ಟ, ಅತ್ತ ಹೆಣ್ಣು ಅಲ್ಲ ಅತ್ತ ಗಂಡು ಅಲ್ಲ ಅನ್ನೋಂಥವರಿಗೆ ಯಾರು ಕೆಲಸ ಕೊಡ್ತಾರೆ ಅಂತ ನಗೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಆದರೆ ಪ್ರೀತಿಕಾ ಯಶಿನಿ ಡಿಸೈಡ್ ಮಾಡಿಬಿಟ್ಟಿದ್ರು, ನಾನು ಹೆಣ್ಣಾಗಿ ಬದಲಾಗಿದ್ದು ಭಿಕ್ಷಾಟನೆಗೋ ವೇಶ್ಯವಾಟಿಕೆಗೋ ಅಲ್ವೇ ಅಲ್ಲ, ನಾನು ನನ್ನ ಗುರಿಯನ್ನ ಸಾಧಿಸಲೇಬೇಕು ಅಂತ ಅಚಲವಾದಂಥ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಆರಂಭದಲ್ಲಿ ಒಂದಷ್ಟು NGOಗಳಲ್ಲಿ ಕೆಲಸ ಮಾಡ್ತಾರೆ. ಅದಾದ ಬಳಿಕ ವುಮೆನ್ಸ್ ಹಾಸ್ಟೆಲ್ನಲ್ಲಿ ವಾರ್ಡನ್ ಆಗಿ ಕೆಲಸ ಮಾಡ್ತಾರೆ. ಹೀಗಿದ್ದಂಥ ಸಂದರ್ಭದಲ್ಲಿ ಸ್ವಲ್ಪ ಹಣ ಕೈಗೆ ಸೇರ್ತಾ ಇದ್ದ ಹಾಗೆ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ತಾರೆ ತಮಿಳುನಾಡು ಪೊಲೀಸ್ ರಿಕ್ರೂಟ್ಮೆಂಟ್ ಬೋರ್ಡ್ಗೆ. ಆದರೆ ಇವರ ಅರ್ಜಿ ರಿಜೆಕ್ಟ್ ಆಗುತ್ತೆ. ಕಾರಣ, ಈ ಮೇಲ್ ಮತ್ತೆ ಫಿಮೇಲ್ ಎನ್ನುವಂಥ ಕಾಲಮ್ ಇರುತ್ತಲ್ಲ, ಅದನ್ನ ಇವರು ಭರ್ತಿ ಮಾಡಿರಲಿಲ್ಲ. ಯಾಕಂದ್ರೆ ಮೇಲ್ ಕೂಡ ಅಲ್ಲ ಫಿಮೇಲ್ ಕೂಡ ಅಲ್ಲ ಎನ್ನುವ ಕಾರಣಕ್ಕಾಗಿ. ಈ ಕಾರಣಕ್ಕಾಗಿ ಅವರ ಅಪ್ಲಿಕೇಶನ್ ರಿಜೆಕ್ಟ್ ಆಗುತ್ತೆ. ಜೊತೆಗೆ ಬೋರ್ಡ್ ಹೇಳುತ್ತೆ, ಮಂಗಳಮುಖಿಯರಿಗೆ ನಾವು ಅವಕಾಶವನ್ನ ಮಾಡಿಕೊಡೋದಿಲ್ಲ, ಈ ತೃತೀಯ ಲಿಂಗಿಗಳು ಅಪ್ಲಿಕೇಶನ್ ಅನ್ನು ಹಾಕಬಾರ್ದು ಎನ್ನುವ ರೀತಿಯಲ್ಲಿ ರಿಜೆಕ್ಟ್ ಮಾಡಿ ಬಿಡ್ತಾರೆ. ಆಗಲೂ ಕೂಡ ಒಂದಷ್ಟು ಜನ ನಗ್ತಾರೆ, ಒಂದಷ್ಟು ಜನ ಅಪಹಾಸ್ಯವನ್ನ ಮಾಡ್ತಾರೆ, ಬೇರೆ ಬೇರೆ ರೀತಿಯಲ್ಲಿ ಆಡ್ಕೊಳ್ತಾರೆ. ಆದರೆ ಪ್ರಿತಿಕಾ ಯಶಿನಿ ಒಳಗೊಂದು ಹೋರಾಟದ ಕಿಚ್ಚು ಇರುತ್ತೆ. ನಾನು ಹೋರಾಟ ಮಾಡಿ ನನ್ನದನ್ನು ನಾನು ಪಡೆದುಕೊಳ್ತೇನೆ ಅಂತ ಡಿಸೈಡ್ ಮಾಡ್ತಾರೆ. ಅದಕ್ಕೆ ಕಾರಣ ಅಂದ್ರೆ ಅವರಿಗೆ ಎಜುಕೇಶನ್ ಚೆನ್ನಾಗಿ ಸಿಕ್ಕಿರುತ್ತೆ. ಅವರು ಚೆನ್ನೈಗೆ ಓಡಿ ಬಂದಿರ್ತಾರಲ್ಲ, ಓಡಿ ಬಂದು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ಈ ಟ್ರಾನ್ಸ್ಜೆಂಡರ್ ಕಮ್ಯುನಿಟಿ ಜೊತೆಗೆ ಸೇರ್ಕೊಂಡ್ರು ಕೂಡ ಅವರ ಒಂದಷ್ಟು ಜನರ ಸಪೋರ್ಟ್ನಿಂದ ಅವರು ಕಂಪ್ಯೂಟರ್ ಸೈನ್ಸ್ನಲ್ಲಿ ಡಿಗ್ರಿಯನ್ನ ಕಂಪ್ಲೀಟ್ ಮಾಡಿರ್ತಾರೆ. ಹೀಗಾಗಿ ಆ ಶಿಕ್ಷಣ ಇದ್ದಂಥ ಕಾರಣಕ್ಕಾಗಿ ಅವರೊಳಗೊಂದು ಹೋರಾಟದ ಮನೋಭಾವ ಇರುತ್ತೆ. ಇವರು ಅಪ್ಲಿಕೇಶನ್ ಹಾಕಿದಾಗ ರಿಜೆಕ್ಟ್ ಆಗ್ತಾ ಇದ್ದ ಹಾಗೆ ಇವರು ಹೈಕೋರ್ಟ್ ಮೊರೆ ಹೋಗ್ತಾರೆ. ಪದೇ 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 ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಶುರು ಮಾಡ್ಕೊಳ್ತಾರೆ, ನನಗೆ ಈ ರೀತಿಯಾಗಿ ಅವಕಾಶವನ್ನು ಮಾಡಿಕೊಡಬೇಕು ಅಂತ ಹೇಳಿ. ಅಂತಿಮವಾಗಿ 2015 ನವೆಂಬರ್ ತಿಂಗಳಲ್ಲಿ ಜಜ್ಮೆಂಟ್ ಪಾಸ್ ಆಗುತ್ತೆ ಹೈಕೋರ್ಟ್ನಿಂದ. ಪ್ರಿತಿಕಾ ಯಶಿನಿಗೆ ಅವಕಾಶವನ್ನ ಮಾಡಿಕೊಡ್ಬೇಕು, ಅವರಿಗೆ ರಿಟರ್ನ್ ಟೆಸ್ಟ್ ಬರೆಯೋದಕ್ಕೆ ಜೊತೆಗೆ ಫಿಸಿಕಲ್ ಟೆಸ್ಟ್ ಎಲ್ಲದಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಡ್ಬೇಕು. ಅದಕ್ಕೆ ಅಂತೇಳಿ ಒಂದಷ್ಟು ಮಾನದಂಡವನ್ನ ನಿರ್ಧರಿಸಬೇಕು ಅಂತ. ಈಗ ಹೆಣ್ಣು ಮಕ್ಕಳಿಗೆ ಒಂದು ರೀತಿಯಲ್ಲಿ, ಗಂಡು ಮಕ್ಕಳಿಗೆ ಒಂದು ರೀತಿಯಲ್ಲಿ ಇರುತ್ತಲ್ಲ, ಇವರಿಗೆ ಒಂದು ರೀತಿಯಂತ ಮಾನದಂಡವನ್ನ ನೀವು ನಿರ್ಧರಿಸಬೇಕು ಅಂತ ಹೇಳಿ ರಿಕ್ರೂಟ್ಮೆಂಟ್ ಬೋರ್ಡ್ಗೆ ಹೈಕೋರ್ಟ್ ಸೂಚನೆಯನ್ನ ಕೊಡುತ್ತೆ. ನಾವು ಬಹಳ ಸುಲಭವಾಗಿ ಹೇಳ್ತಾ ಇದ್ದೀವಿ ಹೈಕೋರ್ಟ್ ಹೀಗೆ ಸೂಚನೆ ಕೊಡ್ತು ಅಂತ. ಆದರೆ ಹೈಕೋರ್ಟ್ ಆ ರೀತಿಯಾಗಿ ಸೂಚನೆ ಕೊಡೋಕ್ಕೂ ಮುನ್ನ ಸಾಕಷ್ಟು ಹೋರಾಟವನ್ನ ಮಾಡಿರ್ತಾರೆ, ದಿಟ್ಟವಾಗಿ ಸಮಾಜವನ್ನ ಫೇಸ್ ಮಾಡಿರ್ತಾರೆ. ಅದನ್ನು ಹೇಳೋದು ಬಹಳನೇ ಕಷ್ಟ. ಅಂತಿಮವಾಗಿ ಕೋರ್ಟ್ನಿಂದ ಜಜ್ಮೆಂಟ್ ಬರುತ್ತೆ. ಕೊನೆಯದಾಗಿ ರಿಟರ್ನ್ ಟೆಸ್ಟ್ನಲ್ಲಿ ಪಾಸ್ ಆಗ್ತಾರೆ, ಫಿಸಿಕಲ್ ಟೆಸ್ಟ್ನಲ್ಲಿ ಪಾಸ್ ಆಗ್ತಾರೆ. 2017ರಲ್ಲಿ ಇವರ ಕೈಗೆ ಆರ್ಡರ್ ಕಾಪಿ ಬರುತ್ತೆ. ಅಷ್ಟು ಮಾತ್ರ ಅಲ್ಲ, ಹೈಕೋರ್ಟ್ನಿಂದ ಒಂದು ನಿರ್ದೇಶನ ಬರುತ್ತೆ, ಈ ರಿಕ್ರೂಟ್ಮೆಂಟ್ ಬೋರ್ಡ್ ಮೇಲ್ ಫಿಮೇಲ್ ಜೊತೆಗೆ ಮೂರನೇ ಕಾಲಮೊಂದನ್ನು ಕೂಡ ಇಡಬೇಕು. ಅಷ್ಟು ಮಾತ್ರ ಅಲ್ಲ, ಮಂಗಳಮುಖಿಯರಿಗೂ ಕೂಡ ಪೊಲೀಸ್ ಇಲಾಖೆಯಲ್ಲಿ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತ. ಈ ಮೂಲಕ ಇಡೀ ಮಂಗಳಮುಖಿ ಸಮುದಾಯಕ್ಕೆ ಅಥವಾ ಟ್ರಾನ್ಸ್ಜೆಂಡರ್ ಕಮ್ಯುನಿಟಿಗೆ ದೊಡ್ಡ ಮಟ್ಟಿಗೆ ಧ್ವನಿಯಾಗುವಂಥ ಕೆಲಸ, ಧೈರ್ಯ ತುಂಬುವಂಥ ಕೆಲಸವನ್ನ ಪ್ರೀತಿಕಾ ಯಶಿನಿ ಮಾಡ್ತಾರೆ. ಕೊನೆಯದಾಗಿ ಅಷ್ಟೆಲ್ಲ ಹೋರಾಟದ ನಡುವೆ, ಅಷ್ಟೆಲ್ಲ ಅವಮಾನವನ್ನ ಎದುರಿಸಿ ಇವತ್ತು ಧರ್ಮಪುರಿ ಜಿಲ್ಲೆಯಲ್ಲಿ ಲಾ ಅಂಡ್ ಆರ್ಡರ್ ವಿಂಗ್ನಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿ ಕೆಲಸವನ್ನ ಮಾಡ್ತಿದ್ದಾರೆ. ಪ್ರಪ್ರಥಮ ತೃತೀಯ ಲಿಂಗಿ ಸಬ್ ಇನ್ಸ್ಪೆಕ್ಟರ್ ಅಂತ ಕರೆಸ್ಕೊಳ್ತಿದ್ದಾರೆ. ಅಂದ್ರೆ ಮಂಗಳಮುಖಿ ಸಬ್ ಇನ್ಸ್ಪೆಕ್ಟರ್ ಎನ್ನುವಂಥ ಹಿರಿಮೆ ಇವತ್ತು ಪ್ರೀತಿಕಾ ಯಶಿನಿಗೆ ಇದೆ. ಅಷ್ಟು ಮಾತ್ರ ಅಲ್ಲ, ಅದೆಷ್ಟೋ ಮಂಗಳಮುಖಿಯರಿಗೆ ಈ ಮೂಲಕ ಸ್ಫೂರ್ತಿ ತುಂಬುವಂತ ಕೆಲಸವನ್ನ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಹೇಳುದು ಬಂಧುಗಳೇ, ಇವರಿಗಿಂತ ನಮ್ಮ ಬದುಕಿಗೆ ಸ್ಫೂರ್ತಿ ಯಾರಾಗ್ತಾರೆ ಹೇಳಿ? ನಮಗೆಲ್ಲ ಸರಿ ಇದ್ದು ಕೂಡ ನಮ್ಗೆ ಅದು ಮಾಡೋಕ್ಕಾಗಲ್ಲ, ಇದು ಮಾಡೋಕ್ಕಾಗಲ್ಲ ಅಂತ ಹೇಳಿ ನಾವು ಯೋಚನೆ ಮಾಡ್ತೀವಿ, ಸುಮ್ಮನೆ ಕೂತ್ಕೊಂಡಿರ್ತೀವಿ. ಆದ್ರೆ ಅಂಥದ್ರಲ್ಲಿ ಹೆಣ್ಣು ಅಲ್ಲ ಗಂಡು ಅಲ್ಲ ಅಂತ ಸಮಾಜದಲ್ಲಿ ಅಷ್ಟೆಲ್ಲ ಅವಮಾನವನ್ನ ಫೇಸ್ ಮಾಡಿ ಇವತ್ತು ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಪಡೆಯೋದು ಅಂದ್ರೆ ಅದು ಸಾಮಾನ್ಯವಾದಂಥ ಕೆಲಸ ಅಲ್ವೇ ಅಲ್ಲ. ಇವತ್ತು ಅವರ ಅಪ್ಪ ಅಮ್ಮ ಎಲ್ಲರೂ ಕೂಡ ಬಂದಿದ್ದಾರೆ, ಎಲ್ಲರೂ ಅವರ ಜೊತೆಗಿದ್ದಾರೆ, ಎಲ್ಲರೂ ಇವತ್ತು ಅವ್ರ ಕುರಿತಾಗಿ ಹೆಮ್ಮೆ ಪಡ್ತಿದ್ದಾರೆ. ಹಾಗಂದ ಮಾತ್ರ ನಾನು ಅಪ್ಪ ಅಮ್ಮನ ಎಲ್ಲೂ ಕೂಡ ದೂಷಿಸೋಕೆ ಹೋಗೋದಿಲ್ಲ, ಅವ್ರದ್ದೇನೂ ಕೂಡ ತಪ್ಪಿಲ್ಲ.
ಅವರು ನಾನಾ ರೀತಿಯಾದಂಥ ಸಂಬಂಧಿಕರು ದೂಷಣೆ ಅದು ಕೇಳಿ ಅವರು ಕೂಡ ತಲೆ ಕೆಡಿಸ್ಕೊಂಡು ಬಿಟ್ಟಿದ್ರು. ಹೀಗಾಗಿ ಅಪ್ಪ ಅಮ್ಮನಿಗೆ ನೋವು ಕೊಡಬಾರ್ದು ಅಂತ ಸ್ವತಃ ಪ್ರಿತಿಕಾ ಯಶಿನಿ ಹೊರಗಡೆ ಬಂದಿದ್ರು. ಆದರೆ ಒಂದು ಹಂತಕ್ಕೆ ಹೋದ ನಂತರ ಇದೀಗ ಅಪ್ಪ ಅಮ್ಮನನ್ನು ಅವ್ರು ಕರ್ಕೊಂಡು ಬಂದಿದ್ದಾರೆ. ಅಪ್ಪ ಅಮ್ಮನನ್ನು ಕೂಡ ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ, ಕೆಲಸವನ್ನು ಕೂಡ ಅತ್ಯುತ್ತಮವಾಗಿ ನಿರ್ವಹಿಸ್ತಿದ್ದಾರೆ. ಇವತ್ತು ನಾನಾ ಸಂಸ್ಥೆಗಳು ಅವರನ್ನು ಕರೆದು ಸನ್ಮಾನಿಸ್ತಿದ್ದಾವೆ, ಹಾಡಿ ಹೊಗಳುತ್ತಿದ್ದಾವೆ. ಆದರೆ ಅವತ್ತು ಅವರು ಹೋರಾಡಿದ ರೀತಿ ಇದೆಯಲ್ಲ, ಅದು ಸಾಮಾನ್ಯ ಅಲ್ವೇ ಅಲ್ಲ. ಬಂಧುಗಳೇ, ನಿಮ್ಗೆ ಅನಿಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.